ಹಳ್ಳಿಮೇಷ್ಟ್ರು ಮೂವಿ ನೋಡಿದಿರಾ? ಹಾವೇರಿ ಜಿಲ್ಲೆಯಿಂದ ಒಂದು ಪ್ರತಿಭೆ ಹೇಳ್ಬೇಕು ಅಂತಂದ್ರೆ ಎಷ್ಟು ಚೆನ್ನಾಗಿ ಆಕ್ಟಿಂಗ್ ಮಾಡಿದ ಅಂದ್ರೆ ಆ ಹಳ್ಳಿಮೇಷ್ಟ್ರು ಮೂವಿ ಅಷ್ಟೊಂದು ಪ್ರಸಿದ್ಧಿಯನ್ನ ನೋಡಿ. ಈಗ ಸುಮಾರು ಎಷ್ಟು ವರ್ಷ ಆಯ್ತಪ್ಪ ಅಂತಂದ್ರೆ ಒಂದು ಸುಮಾರು ತರ್ಟಿ ಟೂ ಇಯರ್ಸ್ ಆಗಿದೆ ಆ ಮೂವಿ ಬಂದು ಅಂತ ಅನ್ಸೋದೇ ಇಲ್ಲ. ಈಗಲೂ ಕೂಡ ನಾವು ಯೂಟ್ಯೂಬಲ್ಲಿ ಮೂವಿ ನೋಡಿ ನೀವು ಹಳ್ಳಿಮೇಷ್ಟ್ರು ಮೂವಿನ ಅಷ್ಟು ವರ್ಷದ ಹಿಂದೆ ತೆಗೆದಿರುವಂಥ ಮೂವಿ ಅಂತ ನಮಗೆ ಅನ್ಸೋದೇ ಇಲ್ಲ. ಸೊ ಅಷ್ಟು ಚೆನ್ನಾಗಿ ಆ ಮೂವಿಯಲ್ಲಿ ಆಕ್ಟಿಂಗ್ ಮಾಡಿರುವಂತಹ ಪಕೀರಪ್ಪ ಆ, ನಮ್ಮ ಹಾವೇರಿ ಜಿಲ್ಲೆಯವರು ಅಂತ ಹೇಳಲಿಕ್ಕೆ ನಮಗೆ ಒಂದು ನಿಜವಾಗ್ಲೂ ಹೆಮ್ಮೆ ಅಂತ ಅನ್ಸುತ್ತೆ. ಸೊ ಅವರೆಲ್ಲರಿಗೂ ಕೂಡ ಎಸ್ಪೆಷಲಿ ನಮ್ಮೆಲ್ಲ ಆ, ಶಾಲಾ ವತಿಯಿಂದ, ನಮ್ಮೆಲ್ಲ ಆ, ಶಿಕ್ಷಕರ ವತಿಯಿಂದ ಮತ್ತು ವಿದ್ಯಾರ್ಥಿಗಳ ವತಿಯಿಂದ ಸೊ ಅವರಿಗೆ ಹೃತ್ಪೂರ್ವಕವಾದಂತಹ ಧನ್ಯವಾದಗಳು. ನೀವೊಂದೆರಡು ನಿಮ್ಮ ಜರ್ನಿ ಬಗ್ಗೆ ಏನಾದರೂ ಹೇಳ್ಬೇಕಂತಂದ್ರೆ ಸುಮಾರು ಎಷ್ಟು ಸುಮಾರು ಎಷ್ಟು ಮೂವಿಗಳನ್ನ ಮಾಡಿದ್ರೆ?
ಏನಿದೆ? ನಲವತ್ತಾರು ಸಿನಿಮಾ ಇರ್ಬೇಕು ಸರ್.
ನೋಡಿ, ಎರಡು ಸಿನಿಮಾ, ಇನ್ನು ಆರು ರಿಲೀಸ್ ಇದ್ದಾವೆ.
ಆರು ಆರು ಅದಾವು. ಹಾಂ.
ನೋಡಿ, ನಲವತ್ತಾರು ಮೂವಿಗಳನ್ನ ಮಾಡಿದ್ದಾರೆ ಅಂತಂದ್ರೆ ನಿಜವಾಗ್ಲೂ ಅನ್ಸೋದೇ ಇಲ್ಲ. ಸ್ಟಾರ್ಟಿಂಗ್ ಶಾಲೆಗೆ ಬಂದ ತಕ್ಷಣ ಇವರು ಹಳ್ಳಿಮೇಷ್ಟ್ರು ಮೂವಿಯಲ್ಲಿ ಮಾಡಿರುವಂಥವ್ರು ಅಂತ ನಮ್ಗೆ ಕಂಡಿಡಿಯೋಕೆ ಆಗಲಿಲ್ಲ. ಖುಷಿ ಆಯ್ತು ಆಕ್ಚುಲಿ ಅವ್ರನ್ನ ಭೇಟಿ ಮಾಡಿದ್ದಾಗಿರ್ಬೋದು, ನಮ್ಮ ಶಾಲೆಗೆ ಬಂದಿರೋದಾಗಿರ್ಬೋದು, ನೀವೆಲ್ಲರೂ ಕೂಡ ಖುಷಿ ಪಟ್ಟಿದ್ದೀರಲ್ವಾ? ಸಿನಿಮಾ ಲೈಫ್ ಇನ್ನೂ ಕೂಡ ಚೆನ್ನಾಗಿರ್ಲಿ ಅಂತೇಳಿ ಎಲ್ಲ ಕೂಡ ಆರೈಸ್ರಿ, ಶುಭ ಕೋರಿ, ಆಲ್ the best ಕೊಡ್ರಿ ಹೇಳ್ರಲ್ಲ.